ಇದು ಟೈಮ್ ಪಾಸ್ಗೂ ಮನರಂಜನೆಗೂ ಹೇಳಿದ ಕಥೆಯಲ್ಲ. ಈ ಕಲ್ಪವೃಕ್ಷದ ಕೆಳಗೆ ನಾವು ಏನು ಅನ್ಕೊಂತೀವೋ ಅದೇ ಆಗತ್ತೆ. ಮೇಲ್ಗಡೆ ಅಶ್ವಿನಿ ದೇವತೆಗಳಿದ್ದಾರೆ, ಅಸ್ತು ಅಂದ್ಬಿಡ್ತಾರೆ. ಒಬ್ಬ ರೈತ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ತಾ ಇದ್ದ. ಬಟಾಬೈಲು. ಬೆಳಿಗ್ಗೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ನಡೆದ, ತುಂಬ ಸುಸ್ತಾಗೋಯ್ತು. ಸ್ವಲ್ಪ ವಿಶ್ರಾಂತಿ ತಗೋಬೇಕು ಅನ್ನಿಸ್ತು. ದೂರದಲ್ಲಿ ಒಂದು ಹೊಂಗೆ ಮರ ಕಾಣಿಸ್ತು. ಹೊಂಗೆ ಮರದ ಹತ್ರ ಹೋದ. ತಂಪಾದ ನೆರಳು, ತಂಪಾದ ಗಾಳಿ. ಸರಿ, ಇಲ್ಲಿ ಕೂತ್ಕೊಂಡು ರೆಸ್ಟ್ ತೊಗೊಳ್ಳೋಣ ಅಂದರೆ ಒಂದು ಚಾಪೆ ಇದ್ದಿದ್ರೆ ಎಷ್ಟು ಆರಾಮಾಗಿ ಕೂತ್ಕೋಬೋದಿತ್ತಲ್ವ ಅಂತ ಅನ್ನಿಸ್ತು. ಆಶ್ಚರ್ಯ, ಅಲ್ಲೊಂದು ಚಾಪೆ ಪ್ರತ್ಯಕ್ಷ ಆಯಿತು. ಅರೆ, ನಾನು ಅಂದ್ಕೊಂಡಿದ್ದು ಸಿಕ್ಕೇ ಬಿಡ್ತಲ್ಲ ಅಂತ ಚಾಪೆ ಮೇಲೆ ಕೂತ್ಕೊಂಡ. ಇಷ್ಟು ಬಿಸಿಲು, ತಂಪಾದ ನೆರಳು, ಚಾಪೆನೂ ಇದೆ, ಕುಡಿಯೋಕ್ಕೊಂಚೂರು ನೀರು ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂದ್ಕೊಂಡ. ಅಲ್ಲಿ ಪಕ್ಕದಲ್ಲಿ ಒಂದು ತಂಪಾದ ಮಡಿಕೆಯಲ್ಲಿ ನೀರು ಕಾಣಿಸ್ತು. ಖುಷಿ ಆಯಿತು, ಘಟ ಘಟ ಅಂತ ನೀರು ಕುಡ್ದ. ಹಾಂ, ಈಗ ಸಮಾಧಾನ ಆಯಿತು, ನನ್ನ ದಾವರ ಎಲ್ಲ ಇಳೀತು. ಇದ್ರ ಜೊತೆಗೆ ಒಂಚೂರು ಊಟ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊಂಡ. ಬಗೆ ಬಗೆಯ ಭಕ್ಷ್ಯದ ಊಟ ಅವನ ಮುಂದೆ ಪ್ರತ್ಯಕ್ಷ ಆಯಿತು. ಮೊದಲೇ ಹಸ್ದಿದ್ದ, ಏನು ಯೋಚನೆ ಮಾಡಿದೆ, ಗಬ ಗಬ ಅಂತ ಎಲ್ಲ ತಿಂದ. ಆಹಾ, ತಂಪಾದ ಗಾಳಿ, ತಂಪಾದ ನೀರು, ಹೊಟ್ಟೆ ತುಂಬ ಊಟ, ತೃಪ್ತಿ ಆಯಿತು. ಆಹಾ, ಒಂದು ಹಾಸಿಗೆ ಇದ್ದಿದ್ರೆ ಮಲ್ಕೋಬೋದಿತ್ತು ಅಂದ್ಕೊಂಡ. ಅಲ್ಲೊಂದು ಹಾಸಿಗೆ ಪ್ರತ್ಯಕ್ಷ ಆಯಿತು. ಅವ್ನಿಗೆ ತುಂಬ ಖುಷಿ ಆಯಿತು. ಇನ್ನು ನಾನು ಅಂದ್ಕೊಂಡಿದ್ದೆಲ್ಲ ಆಗ್ತಿದೆ ಅಂತ ಹಾಸಿಗೆ ಮೇಲೆ ಮಲ್ಕೊಂಡ. ಕಾಲು ನೋವ್ತಾ ಇದೆ, ಕಾಲು ಒತ್ತಕ್ಕೊಬ್ರು ಇರಬಾರ್ದಿತ್ತ ಅಂದ್ಕೊಂಡ. ಆವಾಗ ಒಬ್ಬ ಮನುಷ್ಯ ಪ್ರತ್ಯಕ್ಷ ಆದ. ಇವನ ಕಾಲನ್ನು ಒತ್ತಕ್ಕೆ ಶುರು ಮಾಡ್ದ. ಅರೆರೆ, ಏನಿದು ಪವಾಡ, ನಾನು ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇದೆಯಲ್ಲ ಅಂದಾಗ ಅವನು ಕೇಳ್ದ, ಹೌದು, ಇದೊಂದು ಕಲ್ಪವೃಕ್ಷ, ಈ ಮರದ ಕೆಳಗಡೆ ನೀವು ಏನು ಅಂದ್ಕೊಂಡ್ರು ಅದೆಲ್ಲ ಆಗುತ್ತೆ ಅಂತ ಅವನು ಕಾಲು ಒತ್ತವನು ಹೇಳ್ದ. ಹೌದೇ, ಪರೀಕ್ಷೆ ಮಾಡೋಣವಾ ಅಂದ್ಬಿಟ್ಟು ನನಗೆ ವಜ್ರ ವೈಡೂರ್ಯ ಚಿನ್ನ ಒಡವೆ ಎಲ್ಲ ಬೇಕು ಅಂತ ಅಂದ್ಕೊಂಡ. ಹರಿವಾಣದ ತುಂಬ ವಜ್ರ ವೈಡೂರ್ಯಗಳು ಅವನ ಮುಂದೆ ಪ್ರತ್ಯಕ್ಷ ಆಯಿತು. ತುಂಬ ಖುಷಿ ಆಯಿತು. ಅಯ್ಯಯ್ಯೋ, ನಂಗೆ ಒಂದೊಳ್ಳೆ ಹೆಣ್ಣು ಸಿಕ್ಕಿದ್ರೆ ಮದುವೆ ಮಾಡ್ಕೊಬೋದಿತ್ತು ಅಂದ್ಕೊಂಡ. ಒಂದು ಸುಂದರವಾದ ಹೆಣ್ಣು ಬಂದಳು. ಐಶ್ವರ್ಯನೂ ಬಂತು, ಹೆಣ್ಣು ಬಂತು ಅಂದ ತಕ್ಷಣ ಜೊತೆಗೆ ಭಯನೂ ಬಂತು. ಅಯ್ಯಯ್ಯೋ, ಇಷ್ಟೆಲ್ಲ ಸಂಪತ್ತಿದೆ, ಅಕಸ್ಮಾತ್ ಯಾರಾದರೂ ಕಳ್ಳರು ಬಂದು ತಲೆ ಹೊಡೆದ್ಬಿಟ್ಟು ಈ ಹೆಣ್ಣನ್ನು ಎತ್ಕೊಂಡು ಹೋಗ್ಬಿಟ್ರೆ ಏನಪ್ಪ ಗತಿ ಅಂದಿದ ತಕ್ಷಣ ಯಾವ ವ್ಯಕ್ತಿ ಮುಂದೆ ಕೂತಿದ್ದ ಅವನೇ ದಣ್ಣೆ ತೊಗೊಂಡು ಒಂದು ತಲೆ ಮೇಲೆ ಅವನು ಹೊಡೆದ. ಪ್ರಾಣ ಬಿಡೋಕ್ಕಿಂತ ಮುಂಚೆ, ಏ ಯಾಕಯ್ಯ ನಾನು ಹೊಡೆದೆ ಅಂತ ಕೇಳಿದಾಗ, ನಾನು ಮೊದಲೇ ಹೇಳಿರಲ್ವ ಇದೊಂದು ಕಲ್ಪವೃಕ್ಷ ಅಂತ, ನೀನೇನು ಕೇಳ್ತೀಯ ಅದೆಲ್ಲ ಇಲ್ಲಿ ಸಿಗುತ್ತೆ. ನೀನು ನೀರು ಕೇಳಿದೆ ನೀರು ಸಿಕ್ತು, ಊಟ ಕೇಳಿದೆ ಊಟ ಸಿಕ್ತು, ಹಾಸಿಗೆ ಕೇಳಿದೆ ಹಾಸಿಗೆ ಸಿಕ್ತು, ಐಶ್ವರ್ಯ ಕೇಳಿದೆ, ಹೆಣ್ಣು ಕೇಳಿದೆ, ಎಲ್ಲ ಸಿಕ್ತು. ಕೊನೆಗೆ ಯಾರಾದರೂ ತಲೆ ಹೊಡೆದ್ರೆ ಅಂತ ಅಂದ್ಕೊಂಡೆ, ಅದು ಆಯಿತು. ಕಲ್ಪವೃಕ್ಷ ಅಂದರೆ ಹೀಗೆ, ನೀನೇನು ಅನ್ಕೊತೀಯೋ ಅದಾಗತ್ತೆ. ಈಗ ನಿನ್ನ ಸಾವು ಹತ್ತಿರ ಬಂದಿದೆ, ನೀನು ಸಾಯಬೇಕು ಅಂದ. ಅವನು ತುಂಬ ಪಶ್ಚಾತ್ತಾಪ ಪಟ್ಕೊಂಡು, ಅಯ್ಯೋ ನಾನಾಕಪ್ಪ ಯಾರಾದರೂ ತಲೆ ಹೊಡಿತಾರೆ ಅಂತ ನಾನು ಅಂದ್ಕೊಂಡೆ ಅಂತ ಪಶ್ಚಾತ್ತಾಪ ಪಟ್ಕೊಂಡು ಹತ್ಕೊಂಡು ಸತ್ತೋದ.
ಹೇಗಿದೆ ಕತೆ? ಇದು ಟೈಮ್ ಪಾಸ್ಗೂ ಮನರಂಜನೆಗೂ ಹೇಳಿದ ಕಥೆ ಅಲ್ಲ, ಇದು ನಮ್ಮ ನಿಮ್ಮ ಎಲ್ಲರ ಜೀವನದ ಕತೆ. ಈ ಕಲ್ಪವೃಕ್ಷ ಬೇರೆ ಎಲ್ಲೂ ಇಲ್ಲ, ಪ್ರಪಂಚನೇ ಕಲ್ಪವೃಕ್ಷ. ಅದ್ರ ಕೆಳಗೆ ನಾವಿದ್ದೀವಿ. ಈ ಕಲ್ಪವೃಕ್ಷದ ಕೆಳಗೆ ನಾವು ಏನು ಅನ್ಕೊತೀವೋ ಅದೇ ಆಗತ್ತೆ. ಏಯ್, ಈ ಜೀವನ ತುಂಬ ಸುಂದರವಾಗಿದೆ ಅಂತ ಅಂದುಕೊಂಡರೆ ನಮಗೆ ಬರೀ ಸುಂದರ ಕ್ಷಣಗಳು, ಸುಂದರ ಸನ್ನಿವೇಶಗಳು ಎದುರಾಗತ್ತೆ. ಈ ಜೀವನ ಬರೀ ನರಕನಪ್ಪ, ಬರೀ ಪ್ರಾಬ್ಲಮ್ ಅಂತ ಅಂದ್ಕೊಂಡ್ರೆ ಬರೀ ಪ್ರಾಬ್ಲಮ್ಗಳೇ ನಮ್ಮ ಎದುರು ಬರುತ್ತೆ. ಇಲ್ಲಿ ಬರೀ ಸಮಸ್ಯೆಗಳಿದೆ ಅಂದ್ಕೊಂಡ್ರೆ ಸಮಸ್ಯೆಗಳೇ ಕಾಣುತ್ತೆ. ಏಯ್, ಇಲ್ಲಿ ಒಳ್ಳೆ ಒಳ್ಳೆ ಅವಕಾಶಗಳಿದೆ ಅಂದರೆ ಬರೀ ಅವಕಾಶಗಳೇ ಕಾಣುತ್ತೆ. ಯದ್ಭಾವಂ ತದ್ಭವತಿ. ನಾವು ಏನು ಅನ್ಕೊಂತೀವೋ ಅದೇ ನಮಗೆ ಕಾಣೋದು. ದೊಡ್ಡವ್ರು ಹೇಳ್ತಿದ್ರು, ಮುಸ್ಸಂಜೆ ಹೊತ್ತಲ್ಲಿ ಏನೇನು ಹೇಳಬೇಡ, ಮೇಲ್ಗಡೆ ಅಶ್ವಿನಿ ದೇವತೆಗಳಿದ್ದಾರೆ, ಅಸ್ತು ಅಂದ್ಬಿಡ್ತಾರೆ ಅಂತ. ಅಂದರೆ ನಾವು ಏನಂತೀವೋ ಅದೇ ಆಗುತ್ತೆ. ಇದಕ್ಕೆ ಕಾರಣ ನಮ್ಮ ಒಳಗೆ ಇರುವಂಥ ಸುಪ್ತ ಮನಸ್ಸು. ಸುಪ್ತ ಮನಸ್ಸಿಗೆ ಲಾಜಿಕ್ ಇಲ್ಲ. ನಾವು ಏನು ಹೇಳ್ತೀವೋ ಅದನ್ನು ಶಿರಸಾವಹಿಸಿ ಕೇಳುತ್ತೆ. ಒಳ್ಳೆಯದಾಗುತ್ತೆ ಅಂತ ನಾವು ಅಂದುಕೊಂಡ್ರೆ ಅದು ಬರೀ ಒಳ್ಳೆಯದನ್ನೇ ಹೆಕ್ಕತ್ತೆ. ಕೆಟ್ಟದಾಗತ್ತೆ ಅಂದ್ಕೊಂಡ್ರೆ ಅದು ಬರೀ ಕೆಟ್ಟದನ್ನೇ ಹೆಕ್ಕತ್ತೆ. ನೀವು ನೋಡಿರ್ಬೋದು, ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತೀವಿ, ಒಂದು ಪಾಸಿಟಿವ್ ಮೈಂಡ್ ಇರುವಂಥ ವ್ಯಕ್ತಿಗೆ ಎಲ್ಲ ಚೆನ್ನಾಗೇ ಕಾಣಿಸ್ತಾ ಇರುತ್ತೆ. ಅದೇ ನೆಗೆಟಿವ್ ಮೈಂಡ್ ಇರುವಂಥ ವ್ಯಕ್ತಿಗೆ ಎಲ್ಲ ಅಲ್ಲೆಲ್ಲ ತಪ್ಪುಗಳೇ ಕಾಣಿಸ್ತಾ ಇರುತ್ತೆ. ಅಲ್ಲಿ ಶೆಕೆ ಆಗ್ತಿದೆ, ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಊಟ ಸರಿ ಇಲ್ಲ, ಬಡ್ಸಿದ್ ಸರಿ ಇಲ್ಲ ಅಂತ. ಸೊ ವಸ್ತುಸ್ಥಿತಿಗಳು ಹಾಗೇ ಇರುತ್ತೆ, ನಾವು ಹೇಗೆ ಭಾವಿಸ್ತೀವೋ ಅದು ಹಾಗೆ ಕಾಣುತ್ತೆ. ಇನ್ನೂ ಸುಲಭವಾದ ಉದಾಹರಣೆ ಹೇಳಬೇಕಾದ್ರೆ, ನೀವು ರಸ್ತೆಯಲ್ಲಿ ಹೋಗ್ತಾ ಇರ್ತೀರ, ನಿಮಗೆ ಹೋಟೆಲ್ ಬೇಕು ಅಂತ ಅನಿಸಿದ್ರೆ ಹೋಟೆಲ್ಗಳೇ ಎದ್ದಿದ್ದು ಮುಂದೆ ಪಾಪಪ್ಪಾಗಿ ಕಾಣುತ್ತೆ. ಜೆರಾಕ್ಸ್ ಅಂಗಡಿ ಬೇಕು ಅಂತ ನೀವು ಅಂದ್ಕೊಂಡ್ರೆ ಜೆರಾಕ್ಸ್ ಅಂಗಡಿಗಳು ಕಾಣುತ್ತೆ. ಅಷ್ಟೂ ದಿನ ಹೋಗ್ತಿರ್ಬೇಕಾದ್ರೆ ನಿಮ್ಗೆ ಏನು ಬೇಕು ಅಂತ ನೀವು ಅಂದ್ಕೊಳ್ದೆ ಅವು ಯಾವುದೂ ಕಾಣೋದೇ ಇಲ್ಲ. ನೂರಾರು ಜನರ ಗುಂಪಿರುತ್ತೆ, ನಿಮ್ಮೊಬ್ಬ ಸ್ನೇಹಿತನನ್ನು ಹುಡುಕಿದ್ರೆ ಆ ಸ್ನೇಹಿತನ ಮಕ್ಕ ಮಾತ್ರ ನಿಮಗೆ ಕಾಣುತ್ತೆ. ಪ್ರಪಂಚ ಅನ್ನೋದು ಒಂದು ಡಿಪಾರ್ಟ್ಮೆಂಟಲ್ ಸ್ಟೋರ್ ಇದ್ದಾಗೆ, ಅಲ್ಲಿ ಎಲ್ಲವೂ ಇದೆ. ನಾವು ಏನು ಹುಡುಕ್ತೀವಿ ಅದು ನಮಗೆ ಸಿಗುತ್ತೆ. ಇವತ್ತು ನಾನು ಮಾಡೋ ಎಲ್ಲ ಕೆಲಸ ಒಳ್ಳೆಯದಾಗಲಿ ಅಂದರೆ ಒಳ್ಳೆಯ ಕೆಲಸಗಳೇ ನಮಗೆ ಎದ್ದು ಕಾಣುತ್ತೆ. ಇವತ್ತು ನನಗೆ ಯಾಕೋ ಟೈಮ್ ಸರಿಯಿಲ್ಲ, ಕೆಲಸಗಳು ಹಾಳಾಗ್ತಿದೆ ಅಂದರೆ ಬರೀ ಕೆಲಸಗಳು ಹಾಳಾಗ್ತಾನೆ ಇರುತ್ತೆ. ಇವತ್ತು ಬಂದವರೆಲ್ಲ ನನಗೆ ಕೋಪ್ರೇಟ್ ಮಾಡ್ತಾರೆ ಅಂತ ನಾವು ಬಯಸಿದರೆ ಎಲ್ಲರೂ ಕೋಪ್ರೇಟ್ ಮಾಡ್ತಾನೆ ಇರ್ತಾರೆ. ಏಯ್ ಥೂ, ಬಂದವರೆಲ್ಲ ಯಾಕೋ ಉಲ್ಟಾ ಹೊಡಿತಾರೆ ಅಂದರೆ ಉಲ್ಟಾ ಹೊಡಿತಾ ಇರ್ತಾರೆ. ಇದು ಪ್ರಪಂಚದ ತಪ್ಪಲ್ಲ. ಒಳ್ಳೆಯದಾಗಲಿ ಕೆಟ್ಟದಾಗಲಿ ಅದು ನಮ್ಮ ಮನಸ್ಸಿನ ಭಾವನೆ ಮೇಲೆ ಅವಲಂಬಿಸಿದೆ. ನಾವು ಯಾವ ಫಿಲ್ಟರ್ ಹಾಕ್ಕೊಂಡು ನೋಡ್ತೀವಿ ಅವು ಮಾತ್ರ ನಮಗೆ ಬರುತ್ತೆ. ನಾನು ಯಾವುದೇ ಒಂದು ದೊಡ್ಡ ಕೆಲಸ ಮಾಡೋಕ್ಕೆ ಹೋದಾಗ ನಾನು ಒಂದು ಕೆಲಸ ಮಾಡ್ತೀನಿ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಕೂತ್ಕೊತೀನಿ, ದೀರ್ಘವಾದ ಉಸಿರು ತೊಗೊತೀನಿ, ಕಣ್ಣು ಮುಚ್ಕೊಂಡು ಏನು ಕೆಲಸ ಮಾಡೋಕ್ಕೆ ಹೋಗ್ತೀನಿ ಅದನ್ನ ವಿಜುವಲೈಸ್ ಮಾಡ್ಕೊತೀನಿ. ನಾನು ಇವತ್ತು ನನ್ನ ಕ್ಲೈಂಟ್ನ ಮೀಟ್ ಮಾಡ್ತೀನಿ, ಅವರ ಅವಶ್ಯಕತೆಯನ್ನು ನಾನು ಸುಲಭವಾಗಿ ಅರ್ಥ ಮಾಡ್ಕೊತೀನಿ, ಆ ಅವಶ್ಯಕತೆಗೆ ತಕ್ಕಂತೆ ಪರಿಹಾರನ ನಾನು ಕೊಡ್ತೀನಿ, ಅದು ಅವರಿಗೆ ಲಾಭ ಆಗುತ್ತೆ, ಅವರು ಅದನ್ನು ಒಪ್ಕೊಳ್ತಾರೆ. ಇದನ್ನು ವಿಜುವಲೈಸ್ ಮಾಡ್ಕೊತೀನಿ. ವಿಜುವಲೈಸ್ ಮಾಡಿಕೊಂಡು ನಾನು ಹೋದಾಗ ಒಳ್ಳೆ ರೆಡ್ ಕಾರ್ಪೆಟ್ welcome ಥರ ನಾನು ಮಾಡೋ ಎಲ್ಲ ಕೆಲಸವೂ ಸಕ್ಸಸ್ ಆಗ್ತಾ ಹೋಗುತ್ತೆ. ಇದು ಬರೀ ಬಿಸ್ನೆಸ್ ವಿಚಾರಕ್ಕಲ್ಲ, ಒಬ್ಬ ವಿದ್ಯಾರ್ಥಿ ಬೆಳಿಗ್ಗೆ ಎದ್ದು ಕೂತು ನಾನು ಇವತ್ತು ಶಾಲೆಗೆ ಹೋಗ್ತೀನಿ ಅಥವಾ ಕಾಲೇಜಿಗೆ ಹೋಗ್ತೀನಿ, ಅಲ್ಲಿ ಪಾಠಗಳು ಹೇಳ್ತಾರೆ, ಆ ಪಾಠ ನನಗೆ ತುಂಬ ಸುಲಭವಾಗಿ ಅರ್ಥ ಆಗುತ್ತೆ, ನನ್ನಲ್ಲಿ ಬದಲಾವಣೆ ತಂದು ಕೊಡುತ್ತೆ ಅಂತ ವಿಜುವಲೈಸ್ ಮಾಡ್ಕೊಂಡು ಕಾಲೇಜ್ಗೆ ಹೋದರೆ ಖಂಡಿತವಾಗಲೂ ಅವತ್ತಿನ ಪಾಠ ತುಂಬ ಸರಳವಾಗಿರುತ್ತೆ. ಯಾಕೆಂದರೆ ನಮ್ಮನ್ನು ಕಂಟ್ರೋಲ್ ಮಾಡ್ತಿರೋದು ಪ್ರಪಂಚ ಅಲ್ವೇ ಅಲ್ಲ, ನಮ್ಮನ್ನು ಕಂಟ್ರೋಲ್ ಮಾಡ್ತಿರೋದು ಸಬ್ಕಾನ್ಷಿಯಸ್ ಮೈಂಡು. ಆದರೆ ಈ ಸಬ್ಕಾನ್ಷಿಯಸ್ ಮೈಂಡು ನಾವು ಏನು ಹೇಳ್ತೀವೋ ಅದನ್ನು ಕೇಳುತ್ತೆ. ನಾವು ಸಬ್ಕಾನ್ಷಿಯಸ್ ಮೈಂಡನ್ನ ಟ್ಯೂನ್ ಮಾಡಿಕೊಂಡ್ರೆ ಎಲ್ಲ ಸಮಸ್ಯೆಗಳು ನಮಗೆ ಸವಾಲಾಗುತ್ತೆ, ನಾವು ಅದನ್ನು ಪರಿಹರಿಸ್ಬೋದು. ಅದೇ ಸಬ್ಕಾನ್ಷಿಯಸ್ ಮೈಂಡನ್ನ ನಾವು ಟ್ಯೂನ್ ಮಾಡದೇ ಇದ್ದರೆ ಸಣ್ಣ ಸಣ್ಣ ಸಮಸ್ಯೆಗಳು ನಮಗೆ ದೊಡ್ಡ ತೊಂದರೆ ಉಂಟು ಮಾಡುತ್ತೆ. ಸೊ ನಮ್ಮ ಯಶಸ್ಸು, ನಮ್ಮ ಫೇಲ್ಯೂರು ನಮ್ಮ ಕೈಲೇ ಇದೆ. ಯದ್ಭಾವಂ ತದ್ಭವತಿ. ಸ್ನೇಹಿತರೆ, ನಾನು ಹೇಳಿದ ಈ ಚಿಕ್ಕ ಕತೆ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇನ್ನೂ ಹೆಚ್ಚು ಹೆಚ್ಚಿನ ಕತೆ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ.